ಡ್ಯಾಡಿಗೆ ನಿನ್ನ ಅಮ್ಮನ ಅಟ್ಟಿಸ್ಕೊಂಡ್ ಅಟ್ಟಿಸ್ಕೊಂಡ್ ಬರ್ತಾನೆ ಮಾತಾಡಕ್ಕೆ. ನಿನ್ನ ಅಮ್ಮನಕ್ಕೆ ಯಾಕಂದ್ರೆ ಪ್ರಪಂಚದ ಮೊದಲನೇ ಮಗ ಕಣ ನೀನು. ಡ್ಯಾಡಿದು ಉಣ್ಬೇಕು ಅಂತ ಹುಡ್ಕೊಂಡ್ ಹುಡ್ಕೊಂಡ್ ಬರೋದು ಎಲ್ಲಾನ ನೋಡಿದ್ಯೇನ? ಯಾರಾನ ಮಾಡ್ತಾರ ನಂಗೆ? ಡ್ಯಾಡಿಗೆ ಒಂದ್ ಗೌರವ ಬಿಡೋಣ. ನಿಮ್ಮ ಅಮ್ಮ ಬ್ಲೋ ಜಾಬ್ ಕೊಡ್ತಾಳೆ ಅಂದ್ರೆ ಅದನ್ನೇನಾನ ಒಪ್ಕೊಳ್ಬೋದಪ್ಪ. ನಕ್ಕನ್ ಮಗ ಬಂದ್ ಬಯಕೆ, ಥೂ ನನ್ ಮಗನೇ, ಏನೋ ನನ್ ಕೈಲಿ ಒಂದ್ ಸ್ವಲ್ಪ ಟೈಮ್ ಕೊಡಕ್ಕಾಗಿಲ್ಲ ನಿನ್ಗೆ ಸಣ್ಣ ವಯಸ್ಸಿಂದ, ನಡೀತದಪ್ಪ. ಹಂಗನ್ಬಿಟ್ಟು ನೀನು ಸಿಕ್ಕದ ಬೀದಿ ನಾಯಿ ಬುದ್ಧಿ ಎಲ್ಲ ಕಲ್ತ್ಬಿಟ್ರೆ ಮರ್ಯಾದೆ ಹೋಗಲ್ವೇನ ಡ್ಯಾಡಿದು? ಆನಂದು?
ಅಲ್ಲ ಸರ್, ನೀವು ರೆಗ್ಯುಲರ್ ಆಗಿ ಹೋಗ್ಬೇಕಿತ್ತು ಮನೆಗೆ.
ಏ ಆನಂದ್? ಆಗ್ಲಿಲ್ಲ ಸರ್, ಕೆಲ್ಸದ ಒತ್ತಡ, ಒಂದು ಒತ್ತಡದ ಒಂದು ಕೆಲ್ಸದ ಒತ್ತಡದಲ್ಲಿ ನಿನ್ನ ಅಮ್ಮನ್ ಮ್ಯೂಟ್ ಹಾಕ ಸುಳ ಮಗನೇ.
ಏ, ಬೇರೆಯವ್ರು ಯಾರೋ ಬಡ್ಕೋಬೇಡ್ರಿ. ಮುದ್ಕ ಷಂಡ ಮಾತಾಡ್ಲಿ. ಷಂಡ ಮುದ್
ಷಂಡ ಅಂತೆ ಡ್ಯಾಡಿಗೆ, ಷಂಡ ಅಂತೆ ಲೌಡೆ, ನಿನ್ನ ಅಕ್ಕನ್ ಡ್ಯಾಡಿಗೆ ಅಂತೇನೋ ಷಂಡ ಅಂತ.
ಮಾತಾಡೋ ಷಂಡ. ಏ ಷಂಡ
ನೀನೇ ಕಣ ನಿದರ್ಶನ, ಡ್ಯಾಡಿ ಗಂಡಸತ್ತೋ ಏನಂತ ನೀನೇ ಕಣ ನಿನ್ ನಿದರ್ಶನ. ನಿಮ್ಮ ಅಮ್ಮಂಗ್ ಹೇಳಿದ್ರೆ ಆಲ್ಟೆಡ್ ಆಗಲ್ವೇನಲ್ಲಿ ಲೌಡೆ? ಹಂಗ ಹೇಳ್ಬೇಡ ಕಣ ಡ್ಯಾಡಿಗೆ. ನಿನ್ನ ಅಕ್ಕನ್ DNA test ಮಾಡ್ಸು. ಕಣ ಕಣದಲ್ಲೂ ನಂದೇ ಕಣ ರಕ್ತ ಓಡ್ತಿರೋದ್ ನಿನ್ ಮೈ ಮೇಲೆ. ಆನಂದ, ಲೇ ಆನಂದ, ನಿನ್ನ ಅಕ್ಕನ್ ಅಂಡೆತ್ತು ಪುರ್ರ ಅಂದ. ನಿನ್ನ ಅಮ್ಮನ್ ಮಾತಾಡೋ ಸುಳೆ ಮಗನೇ, ನಿನ್ನ ಅಕ್ಕನ್ ಸೂಳೆ ಕೊಡ್ದವನೆ.
ಅಲ್ಲ, ಈ ತರ ರೆಗ್ಯುಲರ್ ಆಗಿ ಹೋಗ್ಬನ್ನಿ ಸರ್ ಮನೆಗೆ. ಈಗಾರ
ಇನ್ನೇನ್ ಸರ್
ಏ, ಬೇಡ ಬೇಡ,
ಹೋಗ್ಬಂತ.
ವಯಸ್ಸಾಯ್ತು ನಿನ್ನ ಅಮ್ಮನ ನಿನ್ನ ಅಮ್ಮನ್ ನಿನ್ನ ಅಮ್ಮನ್ ಅಕ್ಕನಕ್ಕ ವಯಸ್ಸಾಯ್ತು ಕಣ ಸೂಳೆ ಮಗನೇ.
ಮುದ್ಕ ಷಂಡ ಮಾತಾಡ್ಲಿ, ನೀವ್ ಯಾರು ಮಾತಾಡ್ಬೇಡಿ. ಷಂಡ ಬೊಗ್ಳಲಿ. ಬೊಗಳೋ ಬೊಗಳೋ.
ನಿನ್ನ ಅಕ್ಕನ್ ಡ್ಯಾಡಿಗೆ ವಯಸ್ಸಾಗ್ದವ್ರು ಇನ್ ಯಾರಿಗೋ ವಯಸ್ಸಾಗತ್ತೆ? ನಿನ್ನ ಅಮ್ಮನ ಆನಂದ, ನಿನ್ ಡ್ಯಾಡಿಗೆ ತಾನೇ ವಯಸ್ಸಾಗೋದು. ವಯಸ್ಸಾಯ್ತು ಅಂತ ಡ್ಯಾಡಿಗೆ ಇಷ್ಟು ಬೈತೇನೋ? ನಿಮ್ಮ ಅಮ್ಮನ್ ಜೊತೆಗೆ ಎಷ್ಟು ಪ್ರಣಯದ ಸಂಗ್ ಟೈಮ್ ಸ್ಪೆಂಡ್ ಮಾಡಿದೀನಿ 25 ವರ್ಷದಿಂದ. ನಾನು ನಿಮ್ಮಮ್ಮ ಬೃಂದಾವನ್ ಗಾರ್ಡನ್ ಅಲ್ಲಿ ಆಟ ಆಡಿದೀವಿ. ನಿನ್ನ ಅಕ್ಕನ ಯಾಕೆ ಜೋಗ್ ಫಾಲ್ಸ್ ಹೋಗಿದೀವಿ. ನಿಮ್ಮ ಅಮ್ಮನ್ಗೆ ಚಂದ್ರನ್ ತೋರ್ಸಿ ತೋರ್ಸಿ ದೆಂಗ್ ನಿನ್ನ ಅಮ್ಮನ್ ನೀನ್ ಹುಟ್ಟಿರೋದು ಕಣ ಸುಳ್ಳೆ ಮಗನೇ. ನಿಮ್ಮ ಅಮ್ಮನ್ ಕೇಳೋ, ಹುಣ್ಣಿಮೆ ಬೆಳದಿಂಗಳ ರಾತ್ರಿಲಿ ಟೆರೆಸ್ ಮೇಲೆ ಕೇದ್ ಕೇದ್ ಹುಟ್ಟಿದ ಕಣ ಸುಳ್ಳೆ ಮಗನೇ. ನಿನ್ನ ಅಕ್ಕನ್ ತಾಯಿನ ಓಪನ್ ಮಾಡ ಆನಂದ, ನಿನ್ನ ಅಕ್ಕನ ಅಂಡತ್ತು ಪುರ್ರ ಅಂದ. ನಿನ್ನ ಅಮ್ಮನ್ ಸೊಳೆ ಮಗನೇ, ನಿನ್ನ ಅಕ್ಕ ನಿಂದೊಂದ್ ಜನ್ಮನೇನಲ್ಲಿ ಡ್ಯಾನ್ಸ್ ಆಡ್ತಾನೆ ಡ್ಯಾನ್ಸ್, ಸೋಳೆ ಕೊಡ್ದವನೆ.
ಅಲ್ಲ ಸರ್, ಇವ್ರಿಗೆ ಅವಾಗ ಅವಾಗ ಇಂಜೆಕ್ಷನ್ ಕೊಡ್ಸಿರ್ಬೇಕಿತ್ತು, ನೀವು ಕೊಡ್ಸಿದೀರಾ?
ಏ, ಬೇರೆ ಯಾರು ಮಾತಾಡ್ಬೇಡ್ರಿ, ಆ ಷಂಡ ಸೂಳೆ ಮಗ ಮಾತಾಡ್ಲಿ. ನೀ ಸುಮ್ನಿರಿ.
ಆಹಾ, ನಿನ್ನ ಅಕ್ಕನ ಆಕೆಯ ಬೇರೆ ಯಾರು ಮಾತಾಡುವೆ
ಏ ರೋಹಿತ್ ಸರ್,
ಏ ಮುದಿ ಮುದಿ ಷಂಡ,
ಇರಿ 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 ಇರಿ
ಲೇ? ನಿನ್ನ ಅಕ್ಕ ನೀನೇ
ಬರೀ
ಇರಿ ಇರಿ, ಒಂದ್ ನಿಮಿಷ.
ಸೂಳೆ ಮಗನೇನ?
ಷಂಡ ಅಲ್ಲ, ಮುದಿ ಷಂಡ ಮಾತಾಡೋ.
ಎಷ್ಟ್ ಜನ ಕೇದ್ ಹುಟ್ಟಿದ್ಯ ನೀನ?
ಇಲ್ಲ ಇಲ್ಲ,
ನಾನು ಒಬ್ನೇ ಕಣ.
ಇಲ್ಲ, IT Rohit sir, ಒಂದ್ ನಿಮಿಷ.
ಇಂಜೆಕ್ಷನ್ ಕೊಡ್ಸಿದ್ರಾ ಕರೆಕ್ಟ್ ಟೈಮಿಗೆಲ್ಲ?
IT ಅವ್ರೆ, ಸಾರಿ ಸಾರಿ, ಒಂದ್ ನಿಮಿಷ ಒಂದ್
ಇಲ್ಲ ಸರ್, ಕೊಡ್ಸಿಲ್ಲ ಸೂಳೆ ಮಗ.
ಅದೇ ಪ್ರಾಬ್ಲಮ್ ಆಗಿರೋದು.
ನಿಮಿಷ, ಸಾರಿ ಸಾರಿ ಸಾರಿ, ಒಂದ್ ನಿಮಿಷ. IT ಅವ್ರ ನಿನ್ನೆಯಿಂದ ರೋಹಿತ್ ಸರ್ ಬಗ್ಗೆ ಏನೋ ಮಾತಾಡ್ತಾ ಇದ್ರಿ ಅಂದ್ರೆ ನಮ್ ಪರ ಮಾತಾಡ್ತಾರೆ, ನಮ್ ಸೈಡ್ ಅಂತ ಇಲ್ಲ.
ಏ ಸ್ವಾತಿ ಇರಪ್ಪ, IT ಅವರೇ ಅಂತ ಯಾವ ಲೌಡ IT ಅವರೇ? ನಿಮ್ಗೇನ್ ಯಾರ ಹತ್ರ ಏನ್ ಮಾತಾಡೋದು ಅಂತ ಗೊತ್ತಿಲ್ಲ ಸ್ವಾತಿಶ್. ಇರೋ ಸೂಳೆ ಮಗನೇ, ನಿನ್ನ ನಮ್ಮಲ್ಲಿ ಆನಂದ ಮಾತಾಡೋ.
ಅಲ್ಲಲ್ಲ, ಈ ಬೋಳಿ ಮಗ ಇವು
ನಿನ್ ತಾಯಿ ತಲಬಾಗಲನೇ ಮಾತಾಡ ಲೌಡೆ.
ನೋಡಿ ನೋಡಿ, ಆ ನನ್ ಮಗನ್ ಫ್ರಸ್ಟ್ರೇಷನ್ ನೋಡಿ ಶಂಡಂದು.
ನಿನ್ನ ಅಮ್ಮನಕ್ಕೆ ಉಣ್ಣು ಬಾ.
ನಿಜ ಹೇಳಿದ್ರೆ
ಡ್ಯಾಡಿ ದುಣ್ ಎಷ್ಟ್ ಜನ ದುಣ್ತೀಯ ಇಲ್ಲಿ ರೂಮಲ್ಲಿ? ಬಗನಿಯವ್ರ ದುಣ್ತೀಯ, ನನ್ ದುಣ್ತೀಯ, ರೆಡ್ ದುಣ್ತೀಯ, ಒಡ್ಡಲಗ ದುಣ್ತೀಯ, ನಿನ್ನ ಅಕ್ಕನ್ ಸ್ವಾತೀಶನ್ ದುಣ್ತೀಯ, ಎಷ್ಟ್ ಜನದ ಉಣ್ತೀಯ ನಿನ್ನ ಅಮ್ಮನ್ ಗಂಡು ಸುಳೆ.
ನಿಜ ಹೇಳ್ತಾ ಇದ್ದೀನಿ ಅಂತ ನೋಡು.
ಸರ್
ಸರ್,
ಒದ್ದಾಡ್ತವ್ನೆ,
ನಿನ್ನ ಅಕ್ಕನ್, ಏ ನಿನ್ನ ಅಕ್ಕನ್ ಗಂಡು
ಒಟ್ಟಿಗೆ ಒಟ್ಟಿಗೆ ಇಡೋಣ.
ಫ್ರಸ್ಟ್ರೇಟ್ ಆಗ್ಬಿಟ್ಟು
ಸುಳೆ ಮಾತ್. ಓ ಫ್ರಸ್ಟ್ರೇಟು ನಿನ್ನ ಅಮ್ಮನಕ್ಕೆ.
ನೀನ.
ಫ್ರಸ್ಟ್ರೇಷನ್ ಎಲ್ಲ ನಿಮ್ಮ ಅಮ್ಮನ ಹತ್ರ ತೆಗೆದ್ಬಿಟ್ಟಿನ್ ಕಣ, ಆಗೋಯ್ತು. ಈಗ ವಯಸ್ಸಾಗೋಗಿದೆ ನನಗೆ, ಇನ್ಯಾವ್ದೋ ಫ್ರಸ್ಟ್ರೇಷನ್ ಲೇ. ನಿಮ್ಮ ಅಮ್ಮನ ಜೊತೆಗಿದ್ದಾಗ ವಯಸ್ಸಿದ್ದಾಗ 25 ವರ್ಷದಿಂದ ಫ್ರಸ್ಟ್ರೇಷನ್ ಎಲ್ಲ ತೆಗೆದ್ಬಿಟ್ಟಿದ್ದೀನಿ ನಾನು, ಗೊತ್ತಾಯ್ತಾ? ನಿನ್ನ ಅಮ್ಮನ್ ಲೌಡೆ ನಕ್ಕನಕ್ಕೆ ನಿನ್ನ ಅಕ್ಕನ್
ನಗು ಸರ್ ಅವನಿಗೆ. ನಿಮ್ಗ ನೀವ್ ಹಂಗ ಹೇಳ್ತಾ ಇದ್ರೆ ನಗಾಡ್ತಿದಾರೆ ನೋಡಿ ಹುಡ್ಗ.
ಏಯ್ ಲೇ ಬೇರೆ ಸುಮ್ನಿರ್ರಿ, ಶಂಡ ಮಾತಾಡ್ಲಿ, ಮುದ್ಕ ಮಾತಾಡೋ.
ನಗಾಡು. ಏ ನೀನ್ ನಮ್ಮೂರು ನಗಾಡ ನಗಾಡೋ ನಗಾಡೋ ನಗಾಡೋ
ಇರೋ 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 ಮಾತಾಡ್ಲಿ ಪಾಪ ಅವ್ನ್ ನೋಡು.
ನಗಾಡೋ ನೀನು. ನೀನ್ ನಗಾಡಬೇಕು ಇವಾಗ, ಎಲ್ಲ ಬೀಳ್ತವೆ.
ನಿನ್ನ ಅಕ್ಕಲ್ಲೇ ನಿನ್ನ ಅಮ್ಮನ್ ಮೆಂಟ್ಲು, ನಿನ್ನ ಅಕ್ಕ ನಾನು ಫ್ರಸ್ಟ್ರೇಷನ್, ನಿನ್ನ ಅಮ್ಮನ್ ಫುಲ್ ಫ್ರಸ್ಟ್ರೇಷನ್, ಫ್ರಸ್ಟ್ರೇಷನ್ ನಿಮ್ಮ ಅಮ್ಮನ ಹತ್ರ ಹೋಗ್ಬಿಟ್ಟೈತೆ.
ಫ್ರಸ್ಟ್ರೇಷನ್ ಎಂಜಾಯ್ ಮಾಡ್ರಿ. ಅರ ಹೆಂಗೆ ಎಕ್ಸ್ಪೋಸ್ ಮಾಡ್, ಹೆಂಗ್ ಸೂಳೆ.
ಎಕ್ಸ್ಪೋಸ್ ನನ್ನ ಲೌಡ. ನಿಮ್ಮ ಅಮ್ಮ ಎಕ್ಸ್ಪೋಸ್ ಆಗಿಲ್ಲ ನನ್ನ ಹತ್ರ ಬೆಳದಿಂಗಳಲ್ಲಿ. ನಿಮ್ಮಮ್ಮ ಏನ್ ಎಕ್ಸ್ಪೋಸ್ ಆಗಿದ್ಲು ಗೊತ್ತಾ?
ನಗಾಡು ನಗಾಡು.
ಅಡ್ಡಡ್ಡ ಉದ್ದದ ಹೆಂಗ್ ಹಾಕ್ಬಿಟ್ಟಿದೀನಿ ನಿಮ್ಮ ಅಮ್ಮಂಗೆ ಸೂಳೆ ಮಗನೇ. ಎಕ್ಸ್ಪೋಸ್ ಅಂತ ಎಕ್ಸ್ಪೋಸ್. ನಿಮ್ಮ ಅಮ್ಮನ್ ಜಾತಿನೇ ತಂದು ನಿನ್ನ ಅಮ್ಮನ್ ನೀ ಅಕ್ಕ ನೀನ್ ಬಟ್ಟೆ ಹಾಕಲ್ಲ ಮೈ ಮೇಲೆ, ನಿನ್ನ ಅಕ್ಕನಕ್ಕೆ ಅಂಡಲ್ ಬಟ್ಟೆ ಐತೆ ನೋಡಲ್ಲೇ ಲೌಡೆ. ನಿನ್ನ ಅಮ್ಮನ್ ಸೂಳೆ ಗುಟ್ಟಿದ್ ಸೂಳೆ ಮಗನೇ.
ಪಾಪ ಪಾಪ ಬೊಗಳೋ ಸಿಸಿಯ ಬೊಗಳ.
ಅಲ್ಲ, ನಿಮ್ಮ ಅಮ್ಮಂಗ್ ಬೈದ್ರೆ ನಿಮ್ಮ ಅಮ್ಮನ್ ಕೇಳಿದ್ರೆ ನಗಾಡ್ತೀಯಲ್ಲ ನೀನು ಲೈ.
ಇರೋ ಇರೋ ಆ ಮುದ್ಕ ಶಂಡ ಬದುಕ್ಲಿ.
ಏಯ್, ನಾನೇ ಕೇಳ್ತೀನಿ,
ಅಯ್ಯೋ.
ಏ ಮುದಿಯ ಶಂಡ ಮಾತಾಡೋ.
ನಗಾಡು. ಏಯ್ ನಗಾಡು ನೀನು, ನಗಾಡು ನಗಾಡೋ ನೀನು,
ಆ ನಾನ್ ನಗ್ತಿದ್ದೀನಿ.
ನಗೋ. ಥು, ನಿನ್ ಜಾತಿ ನಾಯಿ.
ಶಂಡ ಮುದಿಯ.
ನಗಾಡು ನಗಾಡು
ತಿಕ್ಕ ಹುರ್ಕೊಂಡವ್ನೆ, ತಿಕ್ಕ ಹುರ್ಕೊಂಡವ್ನೆ.
ನಿನ್ನ ಅಮ್ಮನ್ ಮೆಂಟ್ಲು. ಮಮ್ಮಿ ಮಮ್ಮಿ ಹತ್ರ ಕೇಳು ಒಂದ್ಸಲ, ಮಮ್ಮಿ ಹತ್ರ ಮಾತಾಡು.
ಮುದಿಯ ಮುದಿಯ
ಮಮ್ಮಿ ಹ್ಞೂ ಕಣ, ಡ್ಯಾಡಿ ಮುದಿಯನೇ ಕಣ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಮುದಿ ಮುದಿ ಶಂಡ ಮುದಿ ಶಂಡ ಮುದಿ ಶಂಡ
ರಾಜಾ ರಾಜಾ ಕೇಳುವ, ಏ ರಾಜಾ ಕೇಳುವ, ರಾಜಾ ಏ ರಾಜಾ ಕೇಳು, ಮುದಿಯನೇ ಮಮ್ಮಿ.
ಮುದ್ಕ ಶಂಡ ಮುದಿ ಶಂಡ ಮುದಿ ಶಂಡ ಫ್ರಸ್ಟ್ರೇಷನ್ ಮುದಿ ಶಂಡ ಮುದಿ ಶಂಡ ಮುದಿ ಶಂಡ ಮುದಿ ಶಂಡ
ಮಮ್ಮಿ ಕೇಳು, ಏನ್ ಮುದಿ ಆದ್ರೂನು ಇವತ್ಗೂನು ನಾನು ಒಂದು ಮಗು ಹುಟ್ಸಕ್ಕೆ ನಾನ್ ತಯಾರಿದ್ದೀನಿ. ನಿಮ್ಮಮ್ಮ ರೆಡಿ ಇದಲ್ಲ ಕೇಳು. Is your mummy ready? ಇಲ್ಲ ಕಣ.
ನಗಾಡೋ ನೀನು.
ಮುದ್ಕ ಶಂಡ ಮುದ್ಕ ಶಂಡ ನನ್ನ ಮಗನೇ, ನಾಚಿಕೆ ಮುದುಕ ಶಂಡ ಶಂಡ ಅಂತ ಎಕ್ಸ್ಪೋಸ್ ಆಗ್ಬಿಟ್ಟಿದ್ಯಲ್ಲೋ.
So don't insult your mother. ಏನೇ ಆಗ್ಲಿ, ನನ್ನ ಮೇಲೆ ನಿನ್ಗೆ ಏನೇ ಕೋಪ ಇರ್ಬೋದು, ನಾನ್ ನಿನಗೆ ಏನ್ ಬೇಕಾದ್ರೂ ನಿನಗೆ ಮೋಸ ಮಾಡಿರ್ಬೋದು.
ಹೋಗ್ಲಿ ಬಿಡು, ಹೋಗ್ಲಿ ಹೋಗ್ಲಿ ಬಿಡೋ ಸಡೆ ಸಡೆ ಹೋಗ್ಲಿ ಬಿಡೋ, ಹೋಗ್ಲಿ ಬಿಡೋ ಸಡೆ, ಹೋಗ್ಲಿ ಬಿಡೋ, ಆಯ್ತು ಸಡೆ, ಏನು ಕಿತ್ಕೊಳಕ್ ಆಗಲ್ಲ ಬಿಡೋ, ಏನು ಸಡೆ.
ಬಹಿರಂಗವಾಗಿ ನಾನು ಕೇಳ್ತೀನಿ, ನನ್ ಕೈಲಿ ನಿನಗೆ ಟೈಮ್ ಕೊಡಕ್ಕಾಗಿಲ್ಲ ಸಣ್ಣ ಮಗು ಇದ್ದಾಗ, ಕ್ಷಮೆ ಕೇಳ್ತೀನಿ. But don't insult your mother. ಸುಳ್ಳ ಮಗನೇ, ನಿನ್ನ ಅಮ್ಮ ನೈಟಿಗೆ, ನಿನ್ನ ಅಕ್ಕನ್ ನನ್ ಶಾರ್ಟ್ ಕಿತ್ಕೊಳಕ್ ಇನ್ನ ಬೆಳೆದೇ ಇಲ್ಲ ಕಣ, ಕಿತ್ಕೊಳಕ್ ಬೆಳೆದಿರ್ಬೇಕು ಮಗು.
ನೀನ್ ಅಮ್ಮನ್ ಸಡೆ
ಏ ರಾಜ ಆನಂದ, ಕಿತ್ಕೊಳಕ್ ಏನಾನ ಬೆಳೆದಿರ್ಬೇಕು ಮಗು, ನಿನಗ್ ಏನು ಬೆಳೆದಿಲ್ಲ ಕಣ.
ಕಣೋ ಸಡೆ, ಏನು ಕಿತ್ಕೊಳಕ.
ನಿನ್ ಅಕ್ಕನ್ ಪೇಂಟ್ ಅಲ್ಲಿ ದಾಡಿ ಮೀಸೆ ಅಕ್ಕನ್ ಕೂದ್ಲು ಬಿಡ್ಕೊಂಡ್ರೆ ಆಗಲ್ಲ,
ಬಡ್ಕೋ ಬಡ್ಕೋ ಬಡ್ಕೋ.
ಲೇ IT,
ನಿಜವಾಗ್ಲೂ ಬೆಳೆದಿರ್ಬೇಕು ಕಣ
5 ನಿಮಿಷ
ಲೇ IT
ರಾಜ.
ಬಡ್ಕೊಳ, ನಿನ್ ಟೈಮ್ ಕೊಡ್ತೀನಿ, 5
ನಿನ್ನ
ಬೋಳಿ ಮಗನೇ,
ನಿಮಿಷ ಬಿಡ್ಕೊಳೋ,
ಅಕ್ಕನ
ಎಕ್ಸಿಟ್
5 ನಿಮಿಷ
ಶಾರ್ಟ್ ತುಲ್ಲೆ
ಆಗ್ತೀಯೋ ಅಥವಾ RFR ಕೊಡ್ಲಾ?
ಕೊಡ್ತೀನಿ ಬಿಡ್ಕೊಳೋ, ಹೊಸದೇನಾರ ಇದ್ರೆ ಬೈ.
ನಿನ್ನ ಅಮ್ಮನ್ ಜಾತಿನ ಕೇಯ.
ಏ ಮುದ್ಕ, ಹೊಸದೇನಾರ ಇದ್ರೆ ಬೈಯೋ ಗಾಂಡು.
ಹೊಸದೇನು?
RFR ಕೊಡ್ಲಾ? ಎಕ್ಸಿಟ್ ಆಗ್ತೀಯಾ?
ನಿಮ್ಮಮ್ಮ ಏನಾನ ಹೊಸ್ದಾಗ್ ಬರ್ತಾಳ ಅಥವಾ ಯಾವ್ದಾನ ಹೊಸ ನಿಮ್ಮ ಅಕ್ಕನ ತಂಗಿನಾರ ಹೊಸಬ್ಳಿದಾರಲ್ಲ, ಹೊಸದಾಗ್ ಹುಟ್ಟಿ
ಬೈ ಬೈ ಬೈ.
ಅಲ್ಲ ಅಲ್ಲಿ ಒಂದ್ IT ಗೈ, ನೀವು ಅಮ್ಮಂದ ಏನಾರು ಹೊಸ ತುಲ್ ಇದೇನೋ ಅವ್ರು ಹೊಸದಾಗಿ ಮಾತಾಡಕ್ಕೆ ಅವ್ರಿಗೂ ಬೋರ್
ನಿನ್ನ ಅಮ್ಮನ್ ಕೇಯ್ದಿ ನಿನ್ನ ಅಕ್ಕನ ಹೇಳ್ತೀನಿ ನಿಂಗೆ ಸೊಳ್ಳೆ ಮಗನೇ.
ಇಲ್ಲ ಇಲ್ಲ, ಮುದ್ಕ ಶಂಡ ಮಾತಾಡ್ಲಿ,
ಆಗಿದೆ. ಎಷ್ಟಂತ ಮಾತಾಡೋದು?
ಏಯ್ ಪಾಪ.
ಮುದ್ಕ ಶಂಡ ಮಾತಾಡ್ಲಿ. ಇರೋ ಇರು ಇರು, ಪಾಪ ಪಾಪ ಪಾಪ.
ಹೊಸ ತುಲ್ ಏನಾರು ಇದ್ರೆ ಹೇಳು, ಡಿಫ್ರೆಂಟ್ ಆಗಿ ಬೈತಾರಲ್ಲ.
ಅಷ್ಟೇನೋ ಅಷ್ಟೇನೋ ಶಂಡ ನಿಂದು, ಮಾತಾಡೋ ಶಂಡ.
ಯಾಕೋ?
ಮಾತಾಡ್ ಮಾತಾಡ್. ಏ ಎಲ್ರು ಈಗ ಕೇಳಲ್ಲಿ ಆನಂದ, ಎಲ್ರು ಟರ್ನ್ ಬೈ ಟರ್ನ್ ಮಾತಾಡ್ತಾರಂತೆ, ಒಂದೊಂದ್ ನಿಮಿಷ ಮಾತಾಡ್ಲಿ.
ಏ ಗಾಂಡ್,
ಕೇಳ, ಟರ್ನ್ ಬೈ ಟರ್ನ್ ಮಾತಾಡು.
ಅಲ್ಲ ಇಲ್ಲ.
ನಿಂದು ಶಕ್ತಿ ಇಲ್ವೇ ನಿನ್ಗೆ? ಅಷ್ಟೇನೋ ನಿನ್ಗಿರೋದು ಅಷ್ಟೇ ಏನೋ?
ಶಕ್ತಿಗೆ ನೀನೇ ಕಣ ಇದೆ ಎಕ್ಸಾಂಪಲ್,
ಥು, ನಿನ್ನ
ನೀನೇ ಎಕ್ಸಾಂಪಲ್.
ನೀನೇ ಶೋಕೇಸ್ ಪೀಸ್ ಶಕ್ತಿಗೆ.
ಗಾಂಡು. ಇನ್ನು ಅರ್ಧ ಗಂಟೆ, ಇನ್ನು ಅರ್ಧ ಗಂಟೆ.
ನಿಮ್ಮಮ್ಮಂಗ್ ಹಿಂದೆ ಕೇಯ್ದದಕ್ಕೆ ಮುಂದೆಯಿಂದ ನೀನ್ ಹುಟ್ಟಿದ್ಯಾ ಕಣ. ನಿಮ್ಮಮ್ಮಂಗ್ ಹಿಂದೆ ಕೇಯ್ದಕ್ಕೆ ಹುಟ್ಟಿದ್ಯಾ ನೀನು.
ಮುದಿ ಶಂಡ,
ನಿನ್ನ ಅಕ್ಕ.
ಮುದಿ ಶಂಡ, ನರ್ಸತ್ತ ಶಂಡ,
ಅಯ್ಯೋ ನನ್ ಮಗನೇ, ಬಾರ ನರಕ್ ನರಕ್ ನೆಟ್ಕೊಂಬರಿ ಬಾ,
ಸರ್
ನರ್ಸತ್
ನರಕ್ ನೆಟ್ಕೊಂಬರಿ ಬಾ.
ಸರ್ ನೀವು
ಲೇ ಆನಂದ, ಲೇ ಆನಂದ, ಲೇ ಆನಂದ, ಲೇ ಆನಂದ, ನರಕ್ ನೆಟ್ಕೊಂಬರಿ ಬಾರ.
ನರದೌರ್ಬಲ್ಯ ಇರೋ ಶಂಡ, ನರದೌರ್ಬಲ್ಯ ಇರೋ ಶಂಡ, ಗಾಂಡು ಗಾಂಡ್ ಶಂಡ ಶಂಡ.
ನರಕೆ ನಿನ್ ಬಾಯಿಯಿಂದಾನ ನೆಟ್ಕೆ ತೆಗಿ, ಕೈಯಿಂದಾನ ನೆಟ್ಕೆ ತೆಗಿ, ಬಾರ ನೆಟ್ಕೆ ತೆಗಿ ಸೊಳ್ಳೆ ಮಗನೇ.
ಪಾಪ ಬಡ್ಕೋ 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 ಬಡ್ಕೋ, ಇನ್ನು ಬಡ್ಕೊಳ್ಳೋ ಬಡ್ಕೊಳ್ಳೋ ಇನ್ನು.
ಎಕ್ಸ್ಪೋಸ್ ಮಾಡ್ತಾನಂತೆ, ಎಕ್ಸ್ಪೋಸ್. ನಿನ್ನ ಅಮ್ಮನ್ ಶಾಟನಕ್ಕೆ, ನಿನ್ನ ಅಮ್ಮನ್ ಮೆಂಟ್ಲು. ಯಾರು ಬಡ್ಕೊಳ್ಳೋದು? ನಿಮ್ಮ ಅಮ್ಮಂಗ್ ಬಡಿಯೋದು, ನಾನ್ ಬಡ್ಕೊಳ್ಳೋದಲ್ಲ.
ಅಯ್ಯೋ ಒದ್ದಾಡ್ಕೊಂಡು ಸಾಯೋ, ಬೊಗಳೋ ಬೊಗಳೋ ಇನ್ನು ಬೊಗಳೋ ಬೊಗಳೋ.
ನಿಮ್ಮ ಅಮ್ಮಂಗ್ ಹಾಕಿ ಅಡ್ಡಡ್ಡ ಬಡಿಯೋದು ಸೊಳ್ಳೆ ಮಗನೇ. ನಿನ್ನ ಅಮ್ಮನ್ ಜಾತಿನ ಕೇಯ, ನಿಮ್ಮ ಅಮ್ಮಂಗ್ ಬಡಿಯೋದು ಅಡ್ಡಡ್ಡ.
ಅಷ್ಟೇನಾ?
ಏನೋ ವಯಸ್ಸಾಗೈತೆ ಅಂತ ಬಿಟ್ಟಿದೀನಿ ನಿಮ್ಮ ಅಮ್ಮಂಗೆ, ಸೊಳ್ಳೆ ಮಗನೇ. ಥೂ, ಎಲ್ಲ ಬಿಟ್ಟವನ್ ಪಾಪ.
ಸರ್ ಒಂದ್ಸಲ ಹೋಗ್ ಬಂದ್ಬಿಡಿ ಸರ್. ಅವರಮ್ಮ ಅವರಮ್ಮ ಇವನ್ ಮೇಲೆ
ಎಷ್ಟ್ ಸಲ
ನಾನೇ ಕಳೆದೆ, ನಾನೇ ಕಳೆದೆ.
ಫ್ರಸ್ಟ್ರೇಷನ್ ತೋರಿಸ್ತಾನೆ, ಇವನು ನಿಮ್ಮ ಮೇಲೆ.
ಏಜ್ ಆಗ್ಬಿಟ್ಟೈತೆ, ಏಜ್ ಆಗ್ಬಿಟ್ಟೈತೆ ಪಾಪ.
ತೋ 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 ತೋ.
ಓಲಿ ನಾನು ಹೋಗ್ಲಾ sir, if you don't mind?
ಮೆಂಟ್ಲಿಗೆ. ಹೋಗ್ರಿ, ಹೋಗ್ಕೊಂಡ್ರೆ ನಾನ್ ಯಾಕ್ ತಡೀಲಿ, ಏನೋ ಮಾಡ್ಕೊಳ್ಳಿ.
ಏನ್ರಿ?